ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಕಡಬಿ ಶಿವಾಪುರ ಗ್ರಾಮದಲ್ಲಿ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ತು ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗಕ್ಕೆ ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿಯನ್ನು ವಿತರಣೆ ಮಾಡಲಾಯಿತು. ಪಿಎಸ್ಆರ್ ಮಾನವ ಹಕ್ಕುಗಳ ಯರಗಟ್ಟಿ ತಾಲೂಕು ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂಥ ಮತ್ತೆ ಸಾಬ್ ಮುಗುಟ್ಖಾನ್ ಹಾಗೂ ಯರಗಟ್ಟಿ ತಾಲೂಕಿನ ಕಾರ್ಯನಿರತ ಅಧ್ಯಕ್ಷರುಗಳಾದ ಬಾಳಪ್ಪ ಬಾಗೇವಾಡಿ ಹಾಗೂ ಗಂಗಪ್ಪ ಇಟ್ಗೌಡ್ರು, ಯುವ ಘಟಕದ ಅಧ್ಯಕ್ಷ ಸಿದ್ದು ಕುತ್ತಲ್ ಮತ್ತು ಗ್ರಾಮ ಘಟಕದ ಅಧ್ಯಕ್ಷರಾದಂಥ ಶ್ರೀಧರ್ ಉದಗಟ್ಟಿ ಇವರ ನೇತೃತ್ವದಲ್ಲಿ ಗುರುತಿನ ಚೀಟಿಯನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಲಕ್ಷ್ಮಣ ಬಾಗೇವಾಡಿ, ಪ್ರಕಾಶ್ ವನ್ನೂರು, ಕುತುಬುಸಾಬ್ ಶಿಲೇದಾರ್ ಮತ್ತು ಲಕ್ಕಪ್ಪ ತಳವಾರ್, ಪ್ರಕಾಶ್ ಡೊಳ್ಳಿ, ಕೃಷ್ಣ ಬಾಗೇವಾಡಿ ಮತ್ತಿತರರು ಹಾಜರಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ, MAHAYUDDHA NEWS, Belagavi.
Rights ಮಾನವ ಹಕ್ಕುಗಳ ಆಯೋಗದ ಒಂದು ಸಂಘ ರಿಜಿಸ್ಟ್ರೇಷನ್ ಆದ ಕಾರಣ ಈ ಕಡ್ಬಿ ಗ್ರಾಮದ ಪಿ ಎಸ್ ಆರ್ ಹ್ಯೂಮನ್ ರೈಟ್ಸದ ಎಲ್ಲ ಸದಸ್ಯರಿಗೂ I D ಕಾರ್ಡನ್ನು ವಿತರಣೆ ಮಾಡಲಿಕ್ಕೆ ಈ ಗ್ರಾಮದ ಗ್ರಾಮ ಘಟಕದ ಅಧ್ಯಕ್ಷರಾದ ಶ್ರೀಧರ್ ಉದಗಟ್ಟಿ ಹಾಗೂ ಯರಗಟ್ಟಿ ತಾಲೂಕಿನ ವೈಸ್ ಪ್ರೆಸಿಡೆಂಟ್ ಆದ ಗಂಗಪ್ಪ ಇಟಗೌಡ್ರು ಹಾಗೂ ಈ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂಥ ಯರಗಟ್ಟಿ ತಾಲೂಕಿನ ಅಧ್ಯಕ್ಷರಾದಂಥ ಮತ್ತೇಸಾಬ್ ಖಾನ್ ಅವರು ಈ ಕಡ್ಬಿ ಗ್ರಾಮದ ಎಲ್ಲ ಸದಸ್ಯರಿಗೆ I D ಕಾರ್ಡನ್ನು ವಿತರಣೆ ಮಾಡಬೇಕೆಂದು ಶ್ರೀ ಬಾಳಪ್ಪ ಬಾಗೇವಾಡಿಯವರು ಕೇಳಿಕೊಳ್ಳುತ್ತಾ ಈ ಗ್ರಾಮದ ಎಲ್ಲ ಸದಸ್ಯರಿಗೆ I D ಕಾರ್ಡನ್ನು ವಿತರಣೆ ಮಾಡ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.